ನಮಸ್ತೆ ಎಲ್ರಿಗೂ, ನಾನಿಲ್ಲಿ ಶ್ರೀಹರಿ, LocalFarmers YouTube ಚಾನಲಿಂದ. ನಮ್ಮೊಂದಿಗೆ ಬಾಲಸುಬ್ರಹ್ಮಣ್ಯ ಇದ್ದಾರೆ, ಇಲ್ಲಿ ಬೆಟ್ಟಂಪಾಡಿ ಹತ್ರ. ಹೀಗೆ ಅವರ ತೋಟದಲ್ಲಿ ರೌಂಡ್ ಹಾಕೊಂಡು ಕೊಕ್ಕೋದ ಬಗ್ಗೆ ಸ್ವಲ್ಪ ವಿಚಾರಗಳನ್ನ ವಿನಿಮಯ ಮಾಡೋಣ ಅಂತೇಳಿ ಬರ್ತಾ ಇದ್ದೇನೆ. ಸರ್, ಇದು ಕೊಕ್ಕೋವನ್ನ ಉಪಬೆಳೆಯಾಗಿ ನಾವು ದಕ್ಷಿಣ ಕನ್ನಡದಲ್ಲಿ ಬೆಳೀತಾ ಇದ್ದೀವಿ. ಸೊ ಇದಕ್ಕೆ ನೀವು ವ್ಯಾಲ್ಯೂ ಅಡಿಷನ್ ಅನ್ನ ಸೇರಿಸಿದ್ದೀರಾ, ಅಂದ್ರೆ ಚಾಕ್ಲೇಟ್ಸ್ ಮಾಡಿಕೊಂಡು ಹೇಗೆ ಅನಿಸುತ್ತೆ ನಿಮಗೆ?
ಹೌದು ಹೌದು. ಅಂದ್ರೆ ಇದು ಒಂದು ರೀತಿಯಲ್ಲಿ ತುಂಬಾ ಹೆಮ್ಮೆ ಅನ್ನಿಸ್ತದೆ. ಯಾಕಂದ್ರೆ ಕೊಕ್ಕೋದಿಂದ ಚಾಕ್ಲೇಟ್ ಮಾಡುವಂತ ವ್ಯಾಲ್ಯೂ ಅಡಿಷನ್ ಅಲ್ಲಿ ಹೇಗೆ ಎಂಡ್ ಪ್ರಾಡಕ್ಟ್ ಮಾಡ್ತಾ ಇದ್ದೇವೆ, ಅದು ತುಂಬಾ ಒಳ್ಳೆಯದು ಕೂಡ.
ಹ್ಮ್
ಈವನ್ ನಾನು ಹತ್ತಿರದ ಫಾರ್ಮರ್ಸ್, ಈವನ್ ಯಾರು ಈಗ ಚಾಕ್ಲೇಟ್ ಮಾಡ್ತಾರೆ, ಎಲ್ಲರೂ ಚಾಕ್ಲೇಟ್ ಮಾಡ್ತಾರೆ ಅಂತ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಲ್ಲ, ಮಾಡ್ಬೋದು ಕೂಡ, ಹಾಗೆ ಎಲ್ಲರೂ ಮಾಡುವುದೂ ಇಲ್ಲ. ಹಾಗೆ ಬೇರೆ ಬೆಳಿತಾರಲ್ಲ ಅವರ ಕೊಕ್ಕೋ ಕೂಡ ವ್ಯಾಲ್ಯೂ ಅಡಿಷನ್ ನಾವು ಕೊಡ್ತೇವೆ. ಅವರಿಗೆ ಒಳ್ಳೆ ರೀತಿಯ ಪ್ರೈಸ್ ಕೊಟ್ಟು ಒಳ್ಳೆ ಕ್ವಾಲಿಟಿಯ ಬೀನ್ ಕೊಟ್ಟರೆ ನಾವು ಅದನ್ನು ಕೂಡ ಚಾಕ್ಲೇಟ್ ಆಗಿ ಪರಿವರ್ತನೆ ಮಾಡ್ತೇವೆ.
ಅಂದ್ರೆ ಇದನ್ನೀಗ ನೀವೊಂದು ಇಂಡಸ್ಟ್ರಿಯಲ್ ಲೆವೆಲ್ ಅಲ್ಲಿ ಮಾಡಬೇಕಾದ್ರೆ, ಒಂದು ದೊಡ್ಡ ಮಟ್ಟಿಗೆ ಮಾಡಬೇಕಾದ್ರೆ ನಿಮಗೆ ಒಂದು ರಿಸ್ಕ್ ತಗೊಳ್ಳೇಬೇಕು. ತುಂಬಾ ಇನ್ವೆಸ್ಟ್ಮೆಂಟ್ ಇದೆ, ಮೆಷಿನ್ಸ್ ಹಾಕಬೇಕು. ಅದು ಚಾಲೆಂಜಸ್ ಅನ್ನ ನೀವು ಹೇಗೆ ತಗೊಂಡ್ರಿ?
ಅಂದ್ರೆ ನಮ್ಮ ಈ ಕಾನ್ಸೆಪ್ಟ್ ನೀಚ್ ಮಾರ್ಕೆಟ್, ಇದು ನಮಗೆ ಕಮರ್ಷಿಯಲ್ ಅವೈಲೇಬಲ್ ಚಾಕ್ಲೇಟ್ ತರ ಅಲ್ಲ. ಈಗ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಈ ಪ್ಯೂರ್ ಚಾಕ್ಲೇಟ್ ಅಂತ ಹೇಳೋದು ತುಂಬಾ ಸಿಟಿ ಮೇನ್ ಆಗಿ ಹೇಳ್ಬೇಕಾದ್ರೆ ಸಿಟಿ ಲೈಫ್, ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಬೆಂಗಳೂರು, ಬಾಂಬೆ, ಡೆಲ್ಲಿ, ಕೋಲ್ಕತ್ತಾ, ಚೆನ್ನೈ ಇಂತಹ ಪ್ರದೇಶಗಳಲ್ಲಿ ನ್ಯಾಚುರಲ್ ಆಗಿ ಸಿಗುವುದಿಲ್ಲ. ಅವರು ಈ ಕಲಬೆರಕೆನೆ ಎಲ್ಲಾ ಎಲ್ಲಾ ವಸ್ತುಗಳಲ್ಲಿ ಅವರಿಗೆ ಕಲಬೆರಕೆ. ಸೊ ಚಾಕ್ಲೇಟ್ ಅನ್ನು ಕೂಡ ಕಲಬೆರಕೆ. ಈಗ ಅದನ್ನು ಅವಾಯ್ಡ್ ಮಾಡೋ ತುಂಬಾ ಜನ ವೆಸ್ಟರ್ನ್ ಕಂಟ್ರೀಸ್ ಹೋದವರು ಅವರು ರಿಯಲೈಸ್ ಮಾಡಿಕೊಂಡಿದ್ದಾರೆ. ಹಾಗೂ ಇಂಡಿಯಾದಲ್ಲಿ ಕೂಡ ತುಂಬಾ ಜನರು ಈಗ ಬರುವಂತಹ ನ್ಯಾಚುರಲ್ ಪ್ರಾಡಕ್ಟ್, ನ್ಯಾಚುರಲ್ ಚಾಕ್ಲೇಟ್ಗಳಿಗೆ ತುಂಬಾ ಬೇಡಿಕೆ ಉಂಟು. ಸೊ ಇದನ್ನು ಮಾಡುವಂತಹ ಸಂಖ್ಯೆ ಕಡಿಮೆ ಇದೆ. ಅದಕ್ಕೆ ಬೇಕಾಗುವಂತಹ ಕೊಕ್ಕೋ ಕೂಡ ಬೆಳೆ ಕಡಿಮೆ ಇದೆ. ಅಂದರೆ ಸಿಗ್ತದೆ, ಅದನ್ನು ಕರೆಕ್ಟಾಗಿ ಶೇಖರ ಶೇಖರಣೆ ಮಾಡುವಂಥದ್ದು, ಕರೆಕ್ಟಾಗಿ ಹಾರ್ವೆಸ್ಟ್ ಮಾಡುವಂಥದ್ದನ್ನು ಮಾಡುವುದಿಲ್ಲ. ಅದನ್ನು ಮಾಡಿದ್ದಲ್ಲಿ ಒಳ್ಳೆಯ ಉಪಬೆಳೆ ಮತ್ತು ಅದಕ್ಕೆ ಒಳ್ಳೆಯ ವ್ಯಾಲ್ಯೂ ಅಡಿಷನ್ ಕೂಡ ಸಿಗ್ತದೆ.
ನೀವು I T ಇದ್ದವನು ಹಳ್ಳಿಗೆ ಬಂದ ಅಂತ ಹೇಳಿ ಒಂಥರ ಜನರು ಹೇಳಲಿಕ್ಕೂ ಚಾನ್ಸಸ್ ಇದೆ. ಸೊ ಇದನ್ನೆಲ್ಲ ಹೇಗೆ ನೀವು ಫೇಸ್ ಮಾಡ್ತೀರಾ?
ಅಲ್ಲ, ಅದು ಜನರು ಹೇಳೋದು ಹೇಳ್ತಾರೆ, ಹಾಗೆ ಅಂತ ಹೇಳಿಕೊಂಡು ನಾವು ಅವ್ರು ಹೇಳಿದ ಹಾಗೆ ನಾವು ಇರಲಿಕ್ಕೆ ಆಗುದಿಲ್ಲ. ನಮಗೆ ಬೇಕಾದಾಗ ನಾವು ಇರುವಂತದ್ದು, ನಮಗೆ ಎಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ ಅಲ್ಲಿ ಹೋಗ್ತೇವೆ. ಚಾಕ್ಲೇಟ್ ಮಾಡುವಂಥದ್ದು ನಾನು ಹಾಬಿಯಾಗಿ ಶುರು ಮಾಡಿದ್ದು, ಅದು ಉದ್ಯಮಕ್ಕೆ ಕನ್ವರ್ಟ್ ಆಯಿತು. ಈಗ ಕಾನ್ಫಿಡೆನ್ಸ್ ಬಂದಿದೆ, ಇದರಿಂದ ಈ ವ್ಯಾಲ್ಯೂ ಅಡಿಷನ್ ಇಂದ ಬಿಸ್ನೆಸ್ ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ಮಾಡಬಹುದು. ಅದಕ್ಕೋಸ್ಕರ ನಾನು I T ಅನ್ನು ಬಿಟ್ಟು ಇದನ್ನು ಶುರು ಮಾಡಿದೆ. ಸೊ ಇಬ್ರು, ನಾನು ನನ್ನ ಹೆಂಡತಿ ಇಬ್ರು ಕೂಡ I ಟಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆವು. ಅದನ್ನು ಬಿಟ್ಟು ಈ ಚಾಕ್ಲೇಟ್ ಮಾಡುವಂತಹದನ್ನು ಈಗ ಉದ್ಯಮವಾಗಿ ನಾವು ತಗೊಂಡಿದ್ದೇವೆ.
ಸರ್, ಇದು ಕೊಕ್ಕೋದ ಬಗ್ಗೆ ನಮಗೆ ಸ್ವಲ್ಪ ವಿಚಾರಗಳನ್ನ ನೀವು ತಿಳಿಸ್ಬೇಕು.
ಕೊಕ್ಕೋ ಭಾರತದಲ್ಲಿ ನಂಗೆ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಬಂದಿದೆ, ಆಯ್ತಾ. ಇದು ಕರ್ನಾಟಕ, ಕೇರಳ, ಆಂಧ್ರ, ತಮಿಳುನಾಡುಗಳಲ್ಲಿ ಬೆಳೀತಾರೆ. ಟುವರ್ಡ್ಸ್ ಇಕ್ವೇಟರ್, ಅಂದ್ರೆ ಇಕ್ವೇಟರ್ ಲೈನ್ ಎಲ್ಲಿ ಪಾಸ್ ಆಗ್ತಾ ಇಲ್ಲ ಅದರ ಹತ್ತಿರದಲ್ಲಿ ಬೆಳೆಯುವಂಥದ್ದು ಜಾಸ್ತಿ. ಹಾಗಾಗಿ ಸದರ್ನ್ ಪಾರ್ಟ್ ಆಫ್ ಇಂಡಿಯಾದಲ್ಲಿ ನೀವು ಜಾಸ್ತಿ ನೋಡ್ಬೋದು ಕೊಕ್ಕೋ ಬೆಳೆಯುವಂಥದ್ದು. ಇದು ಮಿಶ್ರ ಬೆಳೆಯಾಗಿ ಬೆಳೀತಾರೆ. ಅಂದ್ರೆ ಇದಕ್ಕೆ ಜಾಸ್ತಿ ಬಿಸಿಲು ಬರಬಾರ್ದು, ಇದಕ್ಕೆ ಶೇಡ್ ಆಗಿರಬೇಕು. ಅದಕ್ಕೋಸ್ಕರ ಮಿಶ್ರ ಬೆಳೆಯಾಗಿ ತೆಂಗು ಅಥವಾ ಅರಕನಟ್ ಅದರ ಮಿಡ್ಲಲ್ಲಿ ನಡೀತದೆ. ನಾವು ನಾರ್ಮಲ್ ಆಗಿ ಇಲ್ಲಿ ಬೆಳೆಯುವಂಥದ್ದು ಹೇಗೆ ಅಂದರೆ ಅರಕನಟ್ ಮತ್ತು ಕೋಕೋನಟ್ ಟ್ರೀಸ್ಗಳ ನಡುವಿನಲ್ಲಿ ಬೆಳೆಯುತ್ತೇವೆ. ಇದು ಒಂದು ಇಪ್ಪತ್ತೈದರಿಂದ ಮೂವತ್ತು ಫೀಟ್ ತನಕ ಎತ್ತರ ಹೋಗಬಹುದು. ಆದಷ್ಟು ಪ್ರೋನಿಂಗ್ ಕರೆಕ್ಟಾಗಿ ಮಾಡಿದರೆ ಅದು ಗಿಡ್ಡ ಇದ್ದಾಗಲೇ ಸಣ್ಣದಾಗಿ ಬ್ರಾಂಚಸ್ ಬರುತ್ತೆ, ಅದರಲ್ಲಿ ಚೆನ್ನಾಗಿ ಕೊಕ್ಕೋ ಹಿಡಿಯುತ್ತೆ.
ಸರ್, ಈ ಮರದಲ್ಲಿ ಅಂದಾಜು ಒಂದು ಎಷ್ಟು ಕೊಕ್ಕೋ ಬರ್ಬೋದು? ಅಂದ್ರೆ
ನೋಡುವಾಗೆ ನಿಮಗೆ ಒಂದು ಐವತ್ತು ಎಪ್ಪತ್ತು ಕೊಕ್ಕೋ ಪಾಟ್ಸ್ಗಳು ಕಾಣಬಹುದು. ಇನ್ನು ಕೆಲವು ಕಾಯಿಗಳು ಬಿಡಬೇಕು, ಹಾಗೆ ಎಲ್ಲ ಉಳಿಯುವುದಿಲ್ಲ, ಕೆಲವು ಹಾಳಾಗ್ತದೆ. ಹಾಗೆ ಒಂದು ಐವತ್ತರಿಂದ ಅರವತ್ತು ಕೊಕ್ಕೋ ಪಾಟ್ಸ್ ಬರ್ಬೋದು. ಒಂದು ಏಳರಿಂದ ಐದರಿಂದ ಏಳು ಕೆಜಿ ತನಕ ಆರಾಮ್ಸೆ ತೆಗಿಬಹುದು.
ಅಂದ್ರೆ ಒಂದು ಏಳ್ನೂರು ಎಂಟುನೂರು ರೂಪಾಯಿದ್ದು ಆಸ್ ಎ ವೆಟ್ ಬೀನ್ಸ್ ಮಾರಿದ್ರು ನಮಗೆ ಸಿಗತ್ತೆ.
ಹೌದು, ಹಸೆ ಮಾರಿದ್ರು ಸಿಗತ್ತೆ ಸಿಗತ್ತೆ ಹೌದು.
ಸರ್, ನಮಗೆ ಈ ಕೊಕ್ಕೋದ ಬಗ್ಗೆ ಒಂದು ಹೇಳಿ, ಅಂದ್ರೆ ಕೊಕ್ಕೋ ಹೇಗಿದೆ, ಹಾರ್ವೆಸ್ಟಿಂಗ್ ಹೆಂಗ್ ಮಾಡೋದು ಅಂತೇಳಿ.
Cocoa harvesting, cocoa normally season ಸ್ವಲ್ಪ ವೇರಿಯೇಷನ್ ಇರುತ್ತೆ ರೀಜನ್ ಟು ರೀಜನ್. ಈಗ ನಮ್ಮಲ್ಲಿ ಈಗ ಇವಾಗ ಶುರು ಆಗ್ತಾ ಇದೆ, ಈಗ ಕೈಯಲ್ಲಿ ಒಂದು ಕೊಕ್ಕೋ ಉಂಟು, ಸೊ ಇವಾಗ ಸ್ಟಾರ್ಟ್ ಆಗ್ತಾ ಉಂಟು. ಇದು ಹಾರ್ವೆಸ್ಟಿಗೆ ಇದು ಒಂದು ಕಲರ್ ಬರಬೇಕು, ಇದು ಫುಲ್ ಹಣ್ಣಾಗಬೇಕು. ಅಥವಾ ಕೆಲವು ಸಮಯದಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ಲೈನ್ ಬರುತ್ತೆ ಕಲರ್, ಎಲ್ಲೋ ಕಲರ್ ಬರಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಅದನ್ನು ಹಾರ್ವೆಸ್ಟ್ ಮಾಡಬಹುದು. ಸಂದರ್ಭ ಯಾಕೆಂದ್ರೆ ಕೆಲವು ಕಡೆ ಮಂಗನ ಹಾವಳಿ ಇರುವ ಕಾರಣ ಅದು ಉಳಿಯುವುದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗಿದ ಕೂಡಲೇ ಅದನ್ನು ಹಾರ್ವೆಸ್ಟ್ ಮಾಡಬಹುದು. ಇಲ್ಲಾಂದ್ರೆ ಒಳ್ಳೆ ಹಣ್ಣು ಈ ತರ ಆದಾಗ ಹಾರ್ವೆಸ್ಟ್ ಮಾಡೋದು. ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೇನೆ ಯಾವ ರೀತಿ ಇರ್ತದೆ ಅಂತ. ನೋಡಿ, ಇದೀಗ ಈ ತರ ಪಲ್ಪ್ ಇರ್ತದೆ, ಕಸ್ಟರ್ಡ್ ಆಪಲ್, ಒಂದು ರೀತಿ ಕಸ್ಟರ್ಡ್ ಆಪಲ್ ತರ ಇರ್ತದೆ. ಇದೀಗ ಈ ಬಿಳಿಯದು ಕಾಣಿಸ್ತದಲ್ಲ, ಇದು ಪಲ್ಪ್, ಅದರ ಒಳಗಡೆ ಸೀಡ್ಸ್ ಇರ್ತದೆ. ಈ ಸೀಡ್ಸ್ ಅನ್ನು ನಾವು ಚಾಕ್ಲೇಟ್ ಯೂಸ್ ಮಾಡುವಂಥದ್ದು. ಈ ಪಲ್ಪ್ ಇದನ್ನು ಈ ಪಲ್ಪ್ ಸಮೇತ ಈ ಬೀಜವನ್ನು ತೆಗೆದು ಫರ್ಮೆಂಟೇಷನ್ ಬಾಕ್ಸ್ ಅದರೊಳಗೆ ಹಾಕ್ತೇವೆ. ಹಾಕಿ ಐದರಿಂದ ಆರು ದಿವಸದ ನಂತರ ಅದು ಫುಲ್ ಫರ್ಮೆಂಟ್ ಆದಮೇಲೆ ಅದನ್ನು ಡ್ರೈ ಮಾಡ್ತೇವೆ. ಸನ್ ಡ್ರೈ ಅಥವಾ ಸೋಲಾರ್ ಡ್ರೈ ಅನ್ನು ಯೂಸ್ ಮಾಡ್ತೇವೆ. ಅದನ್ನು ಡ್ರೈ ಆದಮೇಲೆ ಅದನ್ನು ಸ್ಟಾಕ್ ಮಾಡ್ಬೋದು ಅಥವಾ ಮಾರ್ಕೆಟಿಗೆ ಸೇಲ್ ಮಾಡ್ಬೋದು. ಯಾವಾಗ ಒಳ್ಳೆಯ ಬೆಲೆ ಬರ್ತಾವ ಮಾರ್ಬೋದು. ನಾವು ಅದನ್ನು ಚಾಕ್ಲೇಟಿಗೆ ಉಪಯೋಗ ಮಾಡ್ತೀವಿ.
ಸರ್, ನೀವು ಚಾಕ್ಲೇಟ್ಸ್ ಮಾಡುವಾಗ ಸೀಡ್ಸ್ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಅಂತ?
ಕೊಕ್ಕೋ ಸೆಲೆಕ್ಷನ್ ಮಾಡುವಾಗ ನಮಗೆ ಫ್ರೆಶ್ ಆಗಿರಬೇಕು. ವಿದಿನ್ ಟ್ವೆಂಟಿ ಫೋರ್ ಅವರ್ಸ್, ಇಪ್ಪತ್ನಾಲ್ಕು ಗಂಟೆ ಹಾರ್ವೆಸ್ಟ್ ಆಗದ ಒಳಗೆ ಅದನ್ನು ಫರ್ಮೆಂಟೇಷನ್ಗೆ ಹಾಕಬೇಕು. ಇಲ್ಲ ಅಂದ್ರೆ ಏನಾಗ್ತದೆ ಅಂದ್ರೆ, ಈಗ ನೋಡ್ಬೋದು ತುಂಬಾ ಕಡೆ ಕೊಕ್ಕೋ ಬರೋ ತುಂಬಾ ವಾಸನೆ ಇರ್ತದೆ, ಅದು ಕೊಳ್ತೋಗಿರ್ತದೆ. ಅಂದ್ರೆ ಎರಡು ದಿನ ಮೂರು ದಿನ ಆದ್ಮೇಲೆ ತರ್ತಾರೆ. ಅದನ್ನು ನೀವು ಚಾಕ್ಲೇಟ್ ಮಾಡಿದ್ರೆ ಚಾಕ್ಲೇಟ್ನ ರುಚಿ ಕೂಡ ಹಾಗೇ ಆಗ್ತದೆ. ನೀವು ಮನೆಯಲ್ಲೇ ತಗೊಳ್ಳಿ ಎಕ್ಸಾಂಪಲ್, ನೀವು ಕೊಳೆತ ಹಣ್ಣಿನಿಂದ ನೀವು ಪದಾರ್ಥ ಮಾಡಿದ್ರೆ ಹೇಗೆ ಆಗ್ತದೆ, ಅದೇ ರೀತಿ ಆಗ್ತದೆ. ಆದ್ರೆ ಕಮರ್ಷಿಯಲ್ ಚಾಕ್ಲೇಟ್ನವ್ರು ಏನ್ ಮಾಡ್ತಾರೆ ಅಂದ್ರೆ, ಅದಕ್ಕೆ ಕೆಮಿಕಲ್ ಟ್ರೀಟ್ಮೆಂಟ್, ಆಲ್ಕಲೈಸೇಷನ್ ಪ್ರೋಸೆಸ್ ಅಂತ ಹೇಳ್ತಾರೆ. ಅಲ್ಲಿ ಆಲ್ಕಲೈಸ್ ವಾಶ್ ಮಾಡಿದಾಗ ಅದರ ವಾಸನೆ ಅಥವಾ ಅದರ ಟೇಸ್ಟ್, ಅದರ ಫ್ಲೇವರ್ ಎಲ್ಲ ಹೋಗ್ತದೆ. ಆಮೇಲೆ ಒಂದು ಜಸ್ಟ್ ಒಂದು ಕೊಕ್ಕ ಕಲರ್ ಮತ್ತೆ ಒಂದು ಏನ್ ಹೇಳ್ಬೋದು, ಅದು ಕೊಕ್ಕದ ರೀತಿಯಲ್ಲಿ ಇರ್ತದೆ, ಅದರ ಆಕ್ಚುಲಿ ಕೊಕ್ಕ ಆಗಿರುವುದಿಲ್ಲ. ನೀವು ಯಾವುದೇ ಚಾಕ್ಲೇಟ್ ನೋಡಿ, ಕಮರ್ಷಿಯಲ್ ಚಾಕ್ಲೇಟ್ ಅವೈಲೇಬಲ್ ಇರೋದಲ್ಲಿ ಅದ್ರ ಹಿಂದ್ಗಡೆ ಬರ್ದಿರ್ತಾರೆ ಆರ್ಟಿಫಿಷಿಯಲಿ ಸಬ್ಸ್ಟೆನ್ಸ್, ಬ್ರಾಕೆಟ್ ಒಳಗಡೆ ಕೊಕ್ಕೋ ಮತ್ತೆ ವೆನಿಲಾ. ಅಂದ್ರೆ ಏನು ಗೊತ್ತಾ, ಕೊಕ್ಕೋ ಮತ್ತೆ ವೆನಿಲಾ ಫ್ಲೇವರ್ ಅನ್ನು ಆರ್ಟಿಫಿಷಿಯಲ್ ಆಗಿ ಆಡ್ ಮಾಡ್ತಾ ಇದ್ದಾರೆ ಅಂತ ಅವರೇ ಡಿಕ್ಲೇರ್ ಮಾಡ್ತಾರೆ. ಬಟ್ ಜನರು ಯಾರು ಅದನ್ನು ಓದುದಿಲ್ಲ, ಅವರು ಕನ್ಸಂಪ್ಷನ್ಗೆ ತಗೊಳ್ತಾರೆ ಚಾಕ್ಲೇಟ್ ತಿನ್ನುವ ಅಂತ.
ಇಲ್ಲಿ ನೋಡ್ತಾ ಇರುವಂಥದ್ದು ಇದು ಫರ್ಮೆಂಟೇಷನ್ ಬಾಕ್ಸ್. ಇದರಲ್ಲಿ ನಾವು ಕೊಕ್ಕೋವನ್ನು ಫರ್ಮೆಂಟ್ ಮಾಡ್ತೇವೆ. ಕರೆಂಟ್ಲಿ ಈಗ ಸೀಸನ್ ಅಲ್ಲಿ ಆಫ್ ಸೀಸನ್, ಅಂದ್ರೆ ಈಗ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ, ಹಾಗೆ ಎಲ್ಲ ಖಾಲಿ ಉಂಟು. ನಿಮಗೆ ಇದರಲ್ಲಿ ತೋರಿಸ್ತೇನೆ ಒಂದರಲ್ಲಿ ಈಗ ರೀಸೆಂಟ್ ಆಗಿ ಸ್ವಲ್ಪ ಬೆಳೆ ಆಗಿರೋದ್ರಿಂದ ಅದನ್ನು ಹೇಗೆ ಫರ್ಮೆಂಟೆಡ್ ಆಗಿರ್ತದೆ. ಇದನ್ನು ಇದು wet beans, wet beans fermentation ಆಗ್ತಾ ಇರುವಂಥದ್ದು.
ಓ, ಇದು ವೆಟ್ ಬೀನ್ಸ್ ಅಲ್ಲವ?
ಇದು ಇನ್ನು ಈಗ ಸ್ಟೇಜ್ ಕಂಪ್ಲೀಟ್ ಆಗಲಿಲ್ಲ.
ಇದು ನಿಮ್ಮ ತೋಟದೇ ಸರ್ ಇದು?
ಹೌದು, ಇದು ನಮ್ಮ ತೋಟದ್ದು. ನಾವು ಹತ್ತಿರದ ತೋಟದವ್ರದ್ದು ಕೂಡ ತಗೊಳ್ತೇವೆ. ಒಂದ್ಸಲ ಈಗ ಸೀಸನ್ ಸ್ಟಾರ್ಟ್ ಆದ್ಮೇಲೆ ನಾವು ಹತ್ತಿರದ ತೋಟ ಕೂಡ ತಗೊಂಡು ನಮ್ಮ ಚಾಕ್ಲೇಟ್ ಮಾಡಲಿಕ್ಕೆ ಬೇಕಾದಷ್ಟು ನಾವು ಸ್ಟೋರ್ ಮಾಡಿ ಇಟ್ಟುಕೊಳ್ಬೇಕು, ಈ ಸೀಸನ್ನಲ್ಲೇ ಮಾಡಿ ಇಟ್ಟುಕೊಳ್ಬೇಕು.
ಸರ್ ಇದು ಏ- ಏನಿದು ಇನ್ಸ್ಟ್ರೂಮೆಂಟ್?
ಇದು ರೋಸ್ಟರ್.
ಹಾ
ಇದು ಕೊಕ್ಕೋ ರೋಸ್ಟ್ ಮಾಡಲಿಕ್ಕೆ ಯೂಸ್ ಮಾಡೋದು.
ಹಾ ಹಾ
ಚಾಕ್ಲೇಟ್ ಮಾಡೋದಕ್ಕಿಂತ ಮುಂಚೆ ನಾವು ಡ್ರೈ ಮಾಡಿದ ಕೊಕ್ಕೋ ಉಂಟಲ್ಲ, ಅದನ್ನು ಫಸ್ಟ್ ರೋಸ್ಟ್ ಮಾಡ್ತೇವೆ.
ಹಾ ಹಾ ಹಾ
ಆವಾಗ ಅದರಲ್ಲಿ ಒಳ್ಳೆ ಅರೋಮ ಬರ್ತದೆ. ನಾವು ಈ ಕಡಲೆ ಹುರಿತೇವಲ್ಲ ಅಥವಾ ಬಾದಾಮಿ ಹುರಿಯುವಾಗ ಹೇಗೆ ಆಗ್ತದೆ ಅದೇ ಅದೇ ರೀತಿ ಇದು ಹಾಟ್ ಏರ್ ಮುಖಾಂತರ ರೋಸ್ಟ್ ಆಗೋದು.
ಹಾ ಹಾ
ಅಂದ್ರೆ ಇದರೊಳಗೆ ಹಾಕ್ತೇವೆ. ಇಲ್ಲಿ ಆಕ್ಚುಲಿ ಹೀಟರ್ ಕಾಯಿಲ್ ಇದೆ ಮತ್ತು ಬ್ಲೋವರ್ ಇದೆ. ಈ ಥರ ಹಾಕಿ ನಂತರ ಎಷ್ಟು ಟೆಂಪರೇಚರ್ ಬೇಕು ಅದನ್ನು ಇಲ್ಲಿ ಸೆಟ್ ಮಾಡ್ತೇವೆ. ಮತ್ತೆ ಎಷ್ಟು ಹೊತ್ತು ತಿರುಗಬೇಕಂತ ಅದನ್ನು ಕೊಟ್ಟು ಕೊಟ್ಟ ಕೂಡಲೇ ಇದು ತಿರುಗಲಿಕ್ಕೆ ಹೋಗುದು.
ಹಾ
ಇದು ನಾರ್ಮಲಿ ಜಲ್ಲಿ ಕಾಂಕ್ರೀಟ್ ಮಿಕ್ಸ್ ಮಾಡಲಿಕ್ಕೆ ಯೂಸ್ ಮಾಡ್ತಾರಲ್ಲ, ಅದೇ ರೀತಿ ಅದೇ ಥರನೇ ರೋಸ್ಟ್ ಮಾಡಿದ ಮೇಲೆ ಅದನ್ನು ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ತಣ್ಣಗೆ ಆಗಲಿಕ್ಕೆ ಬಿಟ್ಟು ನಂತರ ಅದು ಹುಡಿ ಮಾಡಲಿಕ್ಕೆ ರೆಡಿ ಆಗ್ತದೆ. ಅದನ್ನು ಇದಕ್ಕೆ ಈ ಮೆಷಿನ್, ಇದು ವಿನೋವರ್, ಕ್ರ್ಯಾಕಿಂಗ್ ಮತ್ತು ವಿನೋವರ್ ಅಂತ ಹೇಳ್ತೇವೆ. ಇದರಲ್ಲಿ ಹಾಕಿ ಇದರಲ್ಲಿ ಹಾಕಿ ಇದನ್ನು ಪುಡಿ ಪೌಡ್ರಿಂಗ್ ಅಂದ್ರೆ ಇದರ ಕೊಕ್ಕೋ ಬೀಜದಲ್ಲಿ ಈಗ ಇದರಲ್ಲಿ ನೋಡಿದ್ರೆ ಇದರಲ್ಲಿ ಈಗ ಇದರ ಹೊರಗಿನ ಇದಕ್ಕೆ ಹಸ್ಕ್ ಅಂತ ಹೇಳ್ತೇವೆ, ಒಳಗೆ ನಿಬ್ಸ್, ಇದನ್ನ ಎರಡನ್ನು ಬೇರೆ ಬೇರೆ ಮಾಡಬೇಕು.
ಇದು ಪೌಡ್ರಿಂಗ್ ಮಿಷನ್. ಓಕೆ. ಹಾ
ಈ ಒಳಗಿನ ಪಾರ್ಟ್ ಮಾತ್ರ ನಾವು ಚಾಕ್ಲೇಟಿಗೆ ಉಪಯೋಗ ಮಾಡೋದು. ಸೊ ಇದನ್ನು ಇದಕ್ಕೆ ಈ ಮೆಷಿನಿಗೆ ಹಾಕಿ ಇದರಲ್ಲಿ ಕೆಳಗಡೆ ಮೇಲುಗಡೆ ಹುಡಿ ಆಗ್ತದೆ. ನಾರ್ಮಲ್ ವೆಜಿಟೇಬಲ್ ಕಟರ್ ಮೆಷಿನ್, ಅದು ಹುಡಿಯಾಗಿ ಅದರ ಕೆಳಗಡೆಯಿಂದ ಸಪರೇಟ್ ಆಗಿ ಬರ್ತದೆ. ಅಲ್ಲಿ ಮತ್ತೆ ಏರ್ ಬ್ಲೋ ಮಾಡ್ತೇವೆ, ಯಾಕಂದ್ರೆ ವೆಯ್ಟ್ ಡಿಫರೆನ್ಸ್ ಇರ್ತದೆ ನಿಬ್ಸ್ ಮತ್ತೆ ಅದರ ಹಸ್ಕಿದೆ. ಅದರ ಮುಖಾಂತರ ಎರಡು ಬೇರೆ ಬೇರೆ ಆದನ್ನು ನಿಬ್ಸ್ ಅಂತ ಹೇಳಿ ನಂತರ ಅದನ್ನು ಗ್ರೈಂಡರ್ಗೆ ಹಾಕ್ತೇವೆ. ಈಗ ಈಗ ಮೆಷಿನಿಂದ
ಕೊಕ್ಕೋ ನಿಬ್ಸ್ ಅಂದ್ರೆ ಪೌಡರ್ ತರ ಇದೆಯಲ್ಲ?
ಪೌಡರ್ ತರ ಇದೆಯಲ್ಲ, ಇದೀಗ ಈ ಮೆಷಿನಲ್ಲಿ ಹುಡಿ ಮಾಡಿ ಬಂದದ್ದು. ಇದರಲ್ಲಿ ಕಸ ಉಂಟು ಇನ್ನು ಸಹ ಫುಲ್ ತೆಗೆದಾಗಲಿಲ್ಲ. ಇದನ್ನು ಮತ್ತೆ ನಾವು ಮ್ಯಾನ್ಯುವಲಿ ಹ್ಯಾಂಡ್ ಪಿಕ್ ಮಾಡ್ತೇವೆ. ಏನಾದರೂ ಉಳಿದಿದ್ರೆ ಅದನ್ನು ಹ್ಯಾಂಡ್ ಪಿಕ್ ಮಾಡ್ತೇವೆ.
ವಿಷಯ ತಿಳಿತದೆ, ಬಟ್ ಅದನ್ನು ನಮ್ಮ ನಮಗೆ ಬೇಕಾದ ರೀತಿಯಲ್ಲಿ ನಾವು ಮಾಡಬೇಕು. ನಮ್ಮ ರೆಸಿಪಿ ಈಗ ಸಾರು ಮಾಡೋದು ಹೇಗೆ ಅಂತ ಹೇಳಿ ಕೊಡ್ತಾರೆ, ಮತ್ತೆ ನಮ್ಮ ಕೈಯ ರುಚಿ ರುಚಿ ಅಂತ ಬರ್ತದಲ್ಲ, ಅದೇ ರೀತಿ ನಾವು ಅದಕ್ಕೆ ಎಷ್ಟು ಟೆಂಪರೇಚರ್ ಮಾಡಿದ್ರೆ ಎಷ್ಟು ಒಳ್ಳೇದಾಗ್ತದೆ, ಈ ಬೀನಿನ ಗುಣಮಟ್ಟ ನೋಡಿ ನಾವು ಮಾಡುದು. ಅಂದ್ರೆ ಎಲ್ಲ ರೀತಿ ಒಂದೇ ರೀತಿ ಇರುವುದಿಲ್ಲ. ಕೇರಳ ಬೀನು, ಕರ್ನಾಟಕ ಬೀನು, ಆಂಧ್ರ ಬೀನು ಟೇಸ್ಟ್ ಡಿಫರೆನ್ಸ್ ಆಗಿರ್ತದೆ. ನಾವೇನ್ ಮಾಡ್ತೇವೆ, ನಮ್ಮ ಬೀನ್ ನೋಡಿ ಇದು ಯಾವುದಕ್ಕೆ ಬೆಸ್ಟ್ ಆಗ್ಬೋದು, ಇದಕ್ಕೆ ಎಷ್ಟು ಟೆಂಪರೇಚರ್ ರೋಸ್ಟ್ ಮಾಡಿದ್ರೆ ಒಳ್ಳೇದಾಗ್ಬೋದು, ಅದನ್ನು ನಾವು ಐಡೆಂಟಿಫೈ ಮಾಡಿ ನಂತರ ಫರ್ದರ್ ಪ್ರೊಸೆಸ್ ಮಾಡ್ತೇವೆ.
ಸರ್, ಇದೆಂತ ಮಿಷನ್ ಇದು?
ಇದು ಈಗ ಗ್ರೈಂಡಿಂಗ್, ಇದಕ್ಕೆ ಮೆಲಾಂಜರ್ ಅಥವಾ ಗ್ರೈಂಡಿಂಗ್ ಅಂತ ಹೇಳ್ತಾರೆ. ಇದರಲ್ಲಿ ಕೊಕ್ಕೋ ನಿಬ್ಸ್ ಅನ್ನು ಹಾಕಿ ಗ್ರೈಂಡ್ ಮಾಡ್ತಾರೆ. ಇದರಲ್ಲಿ ಸುಮಾರು ಐವತ್ತರಿಂದ ಎಪ್ಪತ್ತು ಗಂಟೆ ಕಾಲ ಇದು ಕಂಟಿನ್ಯೂಸ್ ಆಗಿ ರನ್ ಆಗ್ತದೆ.
ಐವತ್ತರಿಂದ ಎಪ್ಪತ್ತು ಗಂಟೆ ರನ್ ಆಗತ್ತೆ ಮಿಷನ್.
ಎಪ್ಪತ್ತು ಗಂಟೆ ಎಪ್ಪತ್ತು ಗಂಟೆ ಕಂಟಿನ್ಯೂಸ್. ಮತ್ತೆ ಅದಕ್ಕೆ ನೀರು ಹಾಕ್ಲಿಕ್ಕೆ ಅಂತ ಇಲ್ಲ, ಅದು ಅದರಲ್ಲಿ ಕೊಕ್ಕೋ ಬಟರ್ ಇರ್ತದೆ, ಅದರಲ್ಲಿ ಅದು ಲಿಕ್ವಿಡ್ ಆಗ್ತದೆ. ನಂತರ ಸ್ವೀಟ್ ಮತ್ತೆ ಎಕ್ಸ್ಟ್ರಾ ಕೊಕ್ಕೋ ಬಟರ್ ಬೇಕಿದ್ರೆ ಆ್ಯಡ್ ಮಾಡ್ತೇವೆ.
ಓಕೆ, ಇದು ಎಷ್ಟು ಕೆ ಜಿ ಚಾಕ್ಲೇಟ್ಸ್ ಬರುತ್ತೆ ಇದರಿಂದ ಒಂದ್ಸಲ ಮಾಡಿದ್ರೆ?
ಇದು ಮೂವತ್ತು ಕೆಜಿ, ಇದರಲ್ಲಿ ಮೂವತ್ತು ಕೆಜಿ ಮೂವತ್ತು ಕೆಜಿ ಅಂದ್ರೆ ಒಂದು ಆರ್ನೂರು ಚಾಕ್ಲೇಟ್, ಒಂದು ಐವತ್ತು ಗ್ರಾಮ್ ಚಾಕ್ಲೇಟ್, ಒಂದು ಐನೂರ ಐವತ್ತರಿಂದ ಐನೂರ ಎಂಬತ್ತು ಚಾಕ್ಲೇಟ್ ವೇಸ್ಟೇಜ್ ಎಲ್ಲ ಕಳೆದಾಗ ಸಿಗ್ತದೆ. ಈಗ ಇಲ್ಲಿ ಈಗ ಗ್ರೈಂಡ್ ಆದ ಚಾಕ್ಲೇಟ್ ಅನ್ನು ನಾವು ಟೆಂಪರಿಂಗ್, ಅದನ್ನು ಹ್ಯಾಂಡ್ ಟೆಂಪರಿಂಗ್ ಮಾಡಿ ನಂತರ ಮೋಲ್ಡ್ಗಳಿಗೆ ಹಾಕ್ತೇವೆ. ಈ ಮೋಲ್ಡ್ಗಳಿಗೆ ಹಾಕಿದ ಮೇಲೆ ವೈಬ್ರೇಟರ್ ಅಲ್ಲಿ ಇಟ್ಟು ಸೆಟ್ ಮಾಡ್ತೇವೆ. ಸೆಟ್ ಮಾಡಿದ ಮೇಲೆ ಅದನ್ನು ಫ್ರಿಡ್ಜ್ ಅಲ್ಲಿ ಇಟ್ಟು ಸ್ಟೋರ್ ಮಾಡುವಂಥದ್ದು. ಸ್ಟೋರ್ ಅಂದ್ರೆ ಅದನ್ನು ಹಾರ್ಡ್ ಆಗ್ಲಿಕ್ಕೆ ಇಡಬೇಕು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆದ್ಮೇಲೆ ಹೊರಗಡೆ ತೆಗಿತೇವೆ. ನಂತರ ಅದನ್ನು ಪ್ಯಾಕ್ ಮಾಡ್ತೇವೆ. ಇದೀಗ ಚಾಕ್ಲೇಟ್ ಮಾಡಿ ಆಗಿದೆ, ಅದನ್ನು ಈಗ ಅವರು ಪ್ಯಾಕ್ ಮಾಡುವ ವಿಧಾನ. ನಾವು ಫಾಯಿಲ್ ಅಲ್ಲಿ ಆ ಚಾಕ್ಲೇಟ್ ಅನ್ನು ಡೈರೆಕ್ಟ್ ಆಗಿ ಇಟ್ಟು ಸೀಲ್ ಮಾಡುವಂಥದ್ದು. ಇದು ಟೆಂಪರಿಂಗ್ ಆದ ನಂತರ ಮಾಡುವಂಥ ಮುಂದಿನ ಸ್ಟೆಪ್. ಇದರ ನಂತರ ಪ್ಯಾಕ್ ಆದ್ಮೇಲೆ ಇಲ್ಲಿ ಸೀಲ್ ಆಗಿದೆಯಲ್ಲ, ಇದು ಈ ತರ ಬರ್ತದೆ. ಇದು ನಂತರ ಪ್ಯಾಕ್ ಆಗಿ ಚಾಕ್ಲೇಟ್ ಇಲ್ಲಿದೆ ತೋರಿಸಿ. ಈ ತರ ಬೇರೆ ಬೇರೆ ರೀತಿಯಲ್ಲಿ ಪ್ಯಾಕ್ ಮಾಡಿ Different flavours different flavours ಈ ರೀತಿಯಾಗಿ ಪ್ಯಾಕ್ ಮಾಡ್ತೇವೆ.
ಅದು different flavours.
ಈಗ ಅಲ್ಲಿ ಮಾಡಿರುವಂಥದ್ದು ಕ್ರ್ಯಾನ್ಬೆರಿ. ಸೊ ಕ್ರ್ಯಾನ್ಬೆರಿಯನ್ನು ಇದೇ ರೀತಿ ಪ್ಯಾಕ್ ಮಾಡಿ ನಾವು ಸ್ಟೋರೇಜ್ ಅಲ್ಲಿ ಇಡ್ತೇವೆ. ನಂತರ ಇದನ್ನು ಪ್ಯಾಕ್ ಮಾಡ್ತೇವೆ ಆರ್ಡರ್ಸ್ ಬಂದಾಗ. ಇದೀಗ ಇಲ್ಲಿ ಈಗ ನೋಡ್ತಾ ಇರೋದು ಇದು ಅಮೆಝಾನ್ ಆರ್ಡರ್ಸ್. ನಿಮಗೆ ಡೈಲಿ ಆರ್ಡರ್ಸ್ ಬಂದಾಗ ಆ ಆರ್ಡರ್ಸ್ ಮುಖಾಂತರ ಪ್ಯಾಕ್ ಮಾಡಿ ಶೆಡ್ಯೂಲ್ ಮಾಡ್ತೇವೆ, ಪಿಕಪ್ ಮಾಡಿ ಅಮೆಝಾನ್ ಅವ್ರು ಬರ್ತಾರೆ.
ಸೊ ನಿಮಗೆ ಇಲ್ಲಿಂದಲೇ ಪಿಕಪ್ ಉಂಟಾ?
ಹಾಂ, ಇಲ್ಲಿಂದ ಪಿಕಪ್ ಮಾಡ್ತಾರೆ.
ಓಕೆ
ಅವರ ಅವ್ರು ಬರ್ತಾರೆ ಇಲ್ಲಿಗೆ, ಅಮೆಝಾನ್ ಅವರು ಇಲ್ಲಿಗೆ ಬಂದು ತಗೊಂಡು.
ಸರ್, ನಿಮ್ಮ ಹತ್ರ ಇರುವಂತಹ ಡಿಫ್ರೆಂಟ್ ಫ್ಲೇವರ್ಸ್ ಇದ್ದು ಚಾಕ್ಲೇಟ್ಸ್ ನಮಗೆ ತೋರಿಸ್ಬೋದಾ?
ಹಾಂ, ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಡಿಫ್ರೆಂಟ್ ಚಾಕ್ಲೇಟ್ಸ್. ನಮ್ಮ ಹತ್ರ ಒಂದು ಹದಿನೈದು ಹದಿನೈದರಿಂದ ಇಪ್ಪತ್ತು ವೆರೈಟಿ ಆಫ್ ಪ್ರಾಡಕ್ಟ್ಸ್ ಉಂಟು. ಅದರಲ್ಲಿ ಹದಿನೈದು ಚಾಕ್ಲೇಟ್ಗಳು ನೀವು ಕಾಣ್ಬೋದು. ಇದರಲ್ಲಿ ಈಗ ಇಲ್ಲಿ ನೋಡಿದರೆ ಇದೆಲ್ಲ ಪ್ಲೇನ್ ಚಾಕ್ಲೇಟ್ಸ್. ಇದು ನಮ್ಮ ವಿಶೇಷತೆ ಏನಂದರೆ ನಮ್ಮ ಹೆಚ್ಚಿನ ಚಾಕ್ಲೇಟ್ಗಳು ಸ್ವೀಟನ್ಡ್ ವಿತ್ ಜಾಗರಿ. ಈಗ ninety nine percent, eighty five percent, seventy, sixty two percent. ಅಂದರೆ ಪರ್ಸೆಂಟೇಜ್ ಅಂದರೆ ಎಷ್ಟು ಪ್ರಮಾಣ ಕೊಕ್ಕೋ ಉಂಟು ಅಂತ.
ಅದೇನು ಸರ್ ಪರ್ಸೆಂಟೇಜ್ ಅಂದರೆ?
ಈಗ ನೈಂಟಿ ನೈನ್ ಪರ್ಸೆಂಟ್ ಅಂದರೆ ತೊಂಬತ್ತೊಂಬತ್ತು ಪ್ರಮಾಣ ಕೊಕ್ಕೋ ಉಂಟು, ಒಂದು ಪರ್ಸೆಂಟೇಜ್ ಬೆಲ್ಲ.
ಓಕೆ.
ಹಾಗೆ ಅರವತ್ತೆರಡರಲ್ಲಿ ಅರವತ್ತೆರಡು ಪರ್ಸೆಂಟೇಜ್ ಕೊಕ್ಕೋ ಉಂಟು, ಇನ್ನು ಉಳಿದ ಮೂವತ್ತೆಂಟು ಪರ್ಸೆಂಟ್ ಜಾಗರಿ. ಸೊ ಇದು ಪ್ಯೂರ್ ಆಗಿ ಓನ್ಲಿ ಟೂ ಇಂಗ್ರೀಡಿಯೆಂಟ್ಸ್, ನಿಮಗೆ ಕೊಕ್ಕೋ ಮತ್ತು ಜಾಗರಿ. ಅದು ಬಿಟ್ಟು ಬೇರೆ ಎಮಿಲ್ಸಿಫೈರ್ಸ್ ಆಗಲಿ, ಕಲರ್ಸ್ ಆಗಲಿ, ಸ್ಟೆಬಿಲೈಸರ್ಸ್ ಆಗಲಿ, ವೆಜಿಟೇಬಲ್ ಫ್ಯಾಟ್ಸ್, ಪಾಮ್ ಆಯಿಲ್ ಅದೇನು ಆ್ಯಡ್ ಮಾಡಿರಲ್ಲ. ಅದು ಬಿಟ್ಟರೆ ನಮ್ಮದು ಫ್ಲೇವರ್ಸ್ ಚಾಕ್ಲೇಟ್ಸ್. ಈಗ ಇದೀಗ dates sweet seventy percent dark dates sweet ಇಲ್ಲಿಗ ಸ್ವೀಟ್ ಆಗಿ ಡೇಟ್ಸ್ ಯೂಸ್ ಮಾಡ್ತೇವೆ. ಅದು ಬಿಟ್ಟು ಹಲವಾರು ಸಿಕ್ಸ್ಟಿ ಟೂ ಪರ್ಸೆಂಟ್ಗಳಲ್ಲಿ ಬೇರೆ ಬೇರೆ ಫ್ಲೇವರ್ಸ್, ಹಾಟ್ ಮಿಂಟ್, ಇದಕ್ಕೆ ಚಿಲ್ಲಿ ಮತ್ತು ಮಿಂಟ್, ಕಾಫಿ, ಇಲ್ಲಿ ರೋಸ್ಟೆಡ್ ಕಾಫಿನ ಚಾಕ್ಲೇಟ್ ಜೊತೆ ಇನ್ಫ್ಯೂಸ್ ಮಾಡಿದ್ದೇವೆ. ಇದು one of the best selling. Cranberry, ನೀವು ಆವಾಗ ಪ್ಯಾಕ್ ಮಾಡೋದು ನೋಡಿದ್ರಲ್ಲ, ಅದೇ cranberry chocolate. Roasted almond seventy percent ಮತ್ತು ಸಿಕ್ಸ್ಟಿ ಟೂ ಪರ್ಸೆಂಟ್ ಡಾರ್ಕಲ್ಲಿ, ಕೆಲವರು ಸ್ವಲ್ಪ ಜಾಸ್ತಿ ಡಾರ್ಕಲ್ಲಿ ಇಷ್ಟಪಡ್ತಾರೆ, ಸೆವೆಂಟಿ ಪರ್ಸೆಂಟಲ್ಲಿ. ಬೆಲ್ಲ ತಾರೆ, ಇದು ತುಳುನಾಡಿನ ಸ್ಪೆಷಲ್. ಎಲ್ಲ ಗೊತ್ತಿರುವ ಹಾಗೆ ಬೆಲ್ಲ ಅಂದರೆ
ತೆಂಗಿನಕಾಯಿ ಹಾಕ್ತಾರೆ.
ಹಾ ಹೌದು, ಇದರಲ್ಲಿ ಬೆಲ್ಲ ತಾರೆ ಅಂದರೆ ಬೆಲ್ಲ ಮತ್ತು ತೆಂಗಿನ ಹಾಲಿನ ಹುಡಿ, ಅದು ವಿಶೇಷವಾಗಿದ್ದು.
ಹಾಂ ಹಾಂ.
ಅದೇ ರೀತಿ ಏಟು ಮಿಲ್ಕ್, ನಮ್ಮ ದೇಸಿ ಹಸುವಿನ ಹಾಲಿನ ಹುಡಿಯಿಂದ ಮಾಡಿರುವಂಥ ಚಾಕ್ಲೇಟ್, ಮಿಲ್ಕ್ ಚಾಕ್ಲೇಟ್. ಮತ್ತು ಸೀ ಸಾಲ್ಟ್, ಸ್ಪೈಸಿ ಟ್ಯಾಂಗ್, ಇದರಲ್ಲಿ ಜಿಂಜರ್ ಮತ್ತು ಪೆಪ್ಪರ್ ಯೂಸ್ ಮಾಡಿರೋದೆ. ಇದಕ್ಕೆ ನಮಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮಗೆ ಇಂಟರ್ನ್ಯಾಷನಲ್ ಬ್ರಾನ್ಸ್ ಅವಾರ್ಡ್ ಬಂದಿತ್ತು ಏಷ್ಯಾ ಸ್ಪೆಸಿಫಿಕ್ನಲ್ಲಿ. ಆಮೇಲೆ candied orange milk coconut sugar, ಇದು sweet and with coconut sugar, ಬೆಲ್ಲ ಥರನೇ ಯೂಸ್ ಮಾಡುವಂಥ ಕೋಕೋನಟ್ ಶುಗರ್ ಯೂಸ್ ಮಾಡಿದ್ದೇವೆ.
ಸೊ ನಿಮ್ಮ ಹತ್ರ ಒಂದು ಟ್ವೆಂಟಿ ವೆರೈಟೀಸ್ ಆಫ್ ಚಾಕ್ಲೇಟ್ಸ್ ಇಲ್ಲಿ ಇದೆ ಅಲ್ಲ ಸರ್?
ಹಾಂ, ಟ್ವೆಂಟಿ ವೆರೈಟೀಸ್ ಆಫ್ ಚಾಕ್ಲೇಟ್ಸ್ ಮತ್ತು ಅದರ ಪ್ರಾಡಕ್ಟ್ಸ್ ಇದೆ.
ಸೊ ಇದನ್ನು ಡಾರ್ಕ್ ಚಾಕ್ಲೇಟ್ ಅಂತ ಕರಿತೀವಿ ನಾವು.
ಹೌದು, ಡಾರ್ಕ್ ಚಾಕ್ಲೇಟ್, ಯಾಕಂದರೆ ಕೊಕ್ಕದ ಅಂಶ ಜಾಸ್ತಿ ಇರುವ ಕಾರಣ ಇದನ್ನು ನಾವು ಡಾರ್ಕ್ ಚಾಕ್ಲೇಟ್ ಅಂತ. ಇದು ಕ್ಯಾಂಡಿಡ್ ಇದು ಕ್ಯಾಂಡಿಡ್ ಆರೆಂಜ್ ಚಾಕ್ಲೇಟ್ ಯೂಸ್ ಮಾಡುವಂಥದ್ದು ಆರೆಂಜ್ ಪೀಲ್ಸ್. ಸೊ ಈ ಥರ ಆರೆಂಜ್ ಪೀಲ್ಸನ್ನು ಸಣ್ಣದಾಗಿ ಕಟ್ ಮಾಡಿ ಇದನ್ನು ಬಾಯ್ಲ್ ಮಾಡಿ ಕ್ಯಾಂಡಿಡ್ ಮಾಡ್ತೇವೆ. ಹೇಗೆಂದರೆ ಚಾಕ್ಲೇಟ್ ಅಂದರೆ ಜಾಗ್ರಿ ಕಂದಸಾರಿ ಶುಗರ್ ಸಿರಪಲ್ಲಿ ಡಿಪ್ ಮಾಡಿ ಕ್ಯಾಂಡಿಡ್ ಆರೆಂಜ್ ಪ್ರಿಪೇರ್ ಮಾಡ್ತೇವೆ. ಆಮೇಲೆ ಇದನ್ನು ಚಾಕ್ಲೇಟ್ಸ್ ಜೊತೆ ಇನ್ಫ್ಯೂಷನ್ ಮಾಡ್ತೇವೆ.
ಅಂದರೆ ಇಂಗ್ರೀಡಿಯೆಂಟ್ಸ್ ಯಾವುದು ನೀವು ಆ್ಯಡ್ ಮಾಡ್ತೀರಾ ಈ ಥರನೇ ನ್ಯಾಚುರಲ್ ಆಗಿ ಸಿಗುವಂಥ ರಿಸೋರ್ಸಿಂದ ಮಾಡ್ತಾ ಇದ್ದೀರಾ?
ಹಾಂ ಹೌದು ಹೌದು, ಯಾವುದೇ ಎಕ್ಸ್ಟ್ರಾಕ್ಟ್ಸ್, ಆಯಿಲ್ ಎಕ್ಸ್ಟ್ರಾಕ್ಟ್ಸ್ ಆಗಲಿ ಫ್ಲೇವರ್ ಎಕ್ಸ್ಟ್ರಾಕ್ಟ್ಸ್ ಯೂಸ್ ಮಾಡೋದಿಲ್ಲ. ನ್ಯಾಚುರಲಿ ಅವೈಲೇಬಲ್ ಫ್ಲೇವರ್ಸ್ ಅನ್ನು ನಾವು ಯೂಸ್ ಮಾಡ್ತೇವೆ. ಈಗ ಜಿಂಜರ್ ಮತ್ತು ಪೆಪ್ಪರ್ ಅಂತ ನಾವು ಜಿಂಜರ್ ಪೌಡರ್ ಮತ್ತು ಪೆಪ್ಪರ್ ಪೌಡರ್ ಯೂಸ್ ಮಾಡ್ತೇವೆ. ಕಾಫಿಯಲ್ಲಿ ಕಾಫಿ ಯೂಸ್ ಮಾಡ್ತೇವೆ. ಈಗ ಹಾಟ್ ಮಿಂಟ್ ಅಂದರೆ ಚಿಲ್ಲಿ ಮತ್ತು ಮಿಂಟ್, ಮಿಂಟ್ ಲೀಫ್ ಪೌಡರ್ ಮತ್ತು ಗ್ರೀನ್ ಚಿಲ್ಲಿ ಪೌಡರ್ ಯೂಸ್ ಮಾಡಿ ಮಾಡ್ತೇವೆ. ಸೊ ಇದೇ ಥರ ಎಲ್ಲವನ್ನು ನ್ಯಾಚುರಲ್ ಇರುವಂಥದ್ದನ್ನು ನ್ಯಾಚುರಲ್ ಆಗಿ ಮಾಡ್ತೇವೆ.
ಸರ್, ನಿಮಗೊಂದು ಅವಾರ್ಡ್ ಬಂದಿದೆ ಅಂತ ಹೇಳಿದ್ರಿ, ಯಾವ ಚಾಕ್ಲೇಟ್ಸ್ಗೆ ಬಂದಿರೋದು, ಹೇಗೆ ಆ ಪ್ರಾಸೆಸ್ ಆಯಿತು ಅಂತ ಹೇಳ್ಬೋದಾ ನಿಮಗೆ ಅವಾರ್ಡ್ ಸಿಗಬೇಕಾದ್ರೆ?
ಹಾಂ, ಇದು ಸ್ಪೈಸಿ ಟ್ಯಾಂಗ್ ಅಂತ ಜಿಂಜರ್ ಮತ್ತು ಪೆಪ್ಪರ್ ಹಾಕಿ ಮಾಡಿರುವಂತಹ ಚಾಕ್ಲೇಟು. ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏಷ್ಯಾ ಸ್ಪೆಸಿಫಿಕ್ನಲ್ಲಿ ನಮಗೆ ಬ್ರಾನ್ಸ್ ಅವಾರ್ಡ್ ಬಂದಿರುವಂಥದ್ದು. ಇಯರ್ಲಿ ಈ ಚಾಕ್ಲೇಟ್ ಅವಾರ್ಡ್ ಇಂಟರ್ನ್ಯಾಷನಲ್ ಕಾಲ್ ಮಾಡ್ತಾರೆ. ನಾವು ಅಪ್ಲೈ ಮಾಡಿದ್ದೆವು, ನಮ್ಮ ಸ್ಯಾಂಪಲ್ಸನ್ನು ನಾವು ಕಳಿಸಿದ್ದೆವು. ಇದು ಚೈನಾ ಶಾ ಚೈನಾದಲ್ಲಿ ಆಗಿತ್ತು. ಸೊ ಅಲ್ಲಿ ನಾವು ಕಳಿಸಿದ್ದೆವು. ಅಲ್ಲಿ ಬೇರೆ ಬೇರೆ ದೇಶದಿಂದ ಈ ಥರದ್ದೇ ಚಾಕ್ಲೇಟ್ ಬರ್ತದೆ, ಅದನ್ನು ಜಡ್ಜಸ್ ಟೇಸ್ಟ್ ಮಾಡಿ ರ್ಯಾಂಕಿಂಗ್ ಕೊಡ್ತಾರೆ. ಸೊ ಅದರಲ್ಲಿ ನಮಗೆ ಇದು one of the chocolate Consider as a best in inclusion ಕ್ಯಾಟಗರಿನಲ್ಲಿ spicy ಮತ್ತು ಜಿಂಜರ್ ಹಾಕಿರುವಂಥ sweet and with jaggery chocolate award ಬಂದಿರುವಂಥದ್ದು.
My son love to have these natural chocolates. If you wish to have a natural chocolate, you can order through LocalFarmers app or you can place the order through Amazon also. The description or comment box, we will add the links to place the order. Thank you for watching the video. I think this is a very informative video I shared with you.